ನಮ್ಮಲ್ಲಿರುವಂಥ ಅಹಂಕಾರ ಹೋಗ್ಬೇಕು ನಮಗೆ ಹಾಲು ಸಿಗಬೇಕಾಗಿತ್ತದ ನಾವು ಕರು ಆಗ್ಬೇಕು ಆಗಬೇಕು ಬೇಡ್ರಿ ನಾವು ಹಾಲು ಸಿಗಬೇಕಾಗಿತ್ತ ನಾವು ದೊಡ್ಡವ್ರು ಸಣ್ಣವ್ರು ಮರತ ಏ ಆಕಳ ಕಾಲಾಗೆ ಕುಂಡೋದು ನಮ್ಮದು ಎಮ್ ಡಿಗ್ರಿ ಆಗ್ಯದ ಎಮ್ ಎ ನಾವೆಲ್ಲಿ ಎಮ್ ಅದೆಲ್ಲಿ ನಾವು ಎಮ್ಮಿ ಕಾಲ ಕುಂಡಂಗಿಲ್ಲ ಹಾಲು ಸಿಗಂಗಿಲ್ಲ ಮತ್ತೆ ಎಲ್ಲಿ ಕುಂಡವ್ರ ಡುಬ್ಬಿನ ದುಬ್ಬಿನ ಮ್ಯಾಗೆ ಕುಂಡವ್ರ ಹಾಲು ಹಿಂಡವ್ರೆ ಹೆಂಗ ಇವ ನಿಮ್ಮ ಕೊಡ ಬಂಗಾರದಿರಲಿ ನಿಮ್ಮ ಕೊಡ ಹಿತ್ತಾಳಿದಿರ್ಲಿ ನಿಮ್ಮ ಕೊಡ ಮಣ್ಣಿಂದ ಇರ್ಲಿ ಕೊಡ ತುಂಬಬೇಕಾದ್ರೆ ನಡದ್ ಕೆಳಗೆ ಇಡ್ಬೇಕಾಗ್ತತಿ ನಳದ ಕೆಳಗ ಏ ಪ್ಲಾಸ್ಟಿಕ್ ನಳ ಐತ್ರಿ ಬಂಗಾರ ಕೊಡ ಅಪಮಾನ ಆಗಂಗಿಲ್ಲನಾಲ್ಲಿಡವ್ರ ನಾವು ನಳದ ಮ್ಯಾಗ ಇಡವ್ರ ಕೊಡ ತುಂಬಂಗಿಲ್ಲ ನಳದ ತೆಳಗೆ ಇರ್ಬೇಕು ನಳ ಅಂದ್ರೆ ಗೊತ್ತೇ ಒಂದು ಬಿದಿರ್ ಬೆಟ್ಟ ಇತ್ತ ಬಿದಿರು ಬೆಟ್ಟ ಬಿದ್ರ ಬೆಟ್ಟ ರೀ ಆ ಬೆಟ್ಟದೊಳಗೆ ಒಂದು ಉದ್ದ ಬಿದರ್ ಹೋಗಿತ್ತು ಉದ್ದ ಬಿದಿರು ಹೋಗಿತ್ತು ಒಂದು ಅರವತ್ತು ಪೂಟ್ ಹೋಗಿತ್ತು ಉಳದ್ದು ಎಲ್ಲ ಬೆಟ್ಟದಾಗ ಸಣ್ಣ ಸಣ್ಣ ಇತ್ತು ಅದರಾಗ ಒಂದ ಒಂದು ಎರಡು ಮೂರು ಜಾಗದಾಗ ಮಣದ್ದು ಒಂದು ಪಾಪ ಸಣ್ಣ ಬಿದರಿತ್ತು ಒಂದಿಷ್ಟ ಮಣದಿತ್ತು ಒಂದು ಎರಡು ಜಾಗದ ಅದು ಉದ್ದ ಬಿದ್ರ ಮಗಲಾಗ ಇತ್ತು ಯಾವ್ದೋ ಉದ್ದ ಬಿದ್ರ ಮಗಲಾಗ ಇತ್ತು ಮಣದ್ದು ಮತ್ತೆಲ್ಲ ಕುಡಿ ಒಂದಾಗ ಗಡ್ಡ ಹರ್ಯಾಣ ಹಿಡ್ಕೊಂಡು ಹೊತ್ತು ಮೂಡತನ ಒಂದು ನೂರ ಸಲ ಬೇಯ್ತಿತ್ತು ಯಾವ್ದ ಒಂದು ನೂರ ಸಲ ಬೇಯ್ತಿತ್ತು ಅದಕ್ಕೆ ಇದು ಮಣದಿತ್ಲಾ ನಿನ್ನೊಂದು ಜನಮ್ ನೋಡು ಡುಬ್ ಒಂದು ಕಡೆ ಮನಕಾಲ ಒಂದು ಕಡೆ ಹುಟ್ಟ ನ ಹುಟ್ಟಿದ ನೋಡಿ ನಿನ್ನೆ ಅದಕ್ಕೂ ಉಪಯೋಗ ಮಾಡಂಗಿಲ್ಲ ನಿನ್ನ ಸುಡಾಕು ತಗೊಳಂಗಿಲ್ಲ ಬೇಯ್ತಿತ್ತು ಪಾಪ ಪಾಪ ಸಮಾಧಾನ ಇತ್ತ ಅದ ಬಿದ್ರೆ ಇದು ಹಂಗಸ್ತಿತ್ತು ನೋಡ ಇಲ್ಲಿ ನಿಂತಂದ್ರೆ ಅತ್ತನಿತ್ ತಾಲೂಕು ಎಲ್ಲ ಕಾಣ್ತೈತಿ ನಾನು ಅರವತ್ತು ಪೂಟ ನನ್ನ ಈ ಈ ಕಾಡಿನಾಗ ನನ್ನಷ್ಟು ಯಾರೂ ಎತ್ತರ ಇಲ್ಲ ಹೆಂಗದನ್ನ ಕೈಲೇ ಮೇಲೆ ನಿಂದ ಡೂಬ್ಬ ನಿನ್ನ ಮೊಳಕಲ್ಲ ನಿನ್ನ ಮೋತಿ ನೋಡು ಹಿಂಗಾನ ಪಾಪ ದಿನ ಒಬ್ಬ ಯಾವ ಬಿದ್ರ ಬೆಟ್ಟ ಗುತ್ತಿಗೆ ತಗೊಂಡೆ ಅತ್ತನೇ ಅವ ಎಲ್ಲ ಕಡ್ದ ಟ್ಯಾಕ್ಟರ್ನ್ಯ ತುಂಬ್ಕೊಂಡು ಹೊಂಟ ಇದೇನು ಒಂಕಿತ್ತಲ್ಲ ವಂಕ ಬಿದ್ರಿತ್ಲ ದೇವರ ಇಟ್ಟ ದಿನ ದಿನ ಅನ್ಸ್ಕೊಂಡ್ ಸಾಕಾಯ್ತು ಇನ್ರಿ ಆತರ ಸನಿಕ್ ಹೋಗೋದು ಬೇಡ ಇಲ್ಲ ದಾಂಡಿ ಹಾಕಬೇಕು ಅಂದ್ರ ಆ ಟ್ಯಾಕ್ಟರ್ನ ತುಂಬುದ ಸಹಿತ ಮಗಲಾಗ ಜಾಗ ಬತ್ತ ಇದಕ್ಕೆ ಯಾವಕ್ಕ ಹತ್ತಿ ಕೂಡ ಜಗಳಾಡಿ ಬೇರೆ ಆದಳತ್ರಿ ಪಾಲಿಗೆ ಅತ್ತೆ ಬಂದಿಳತ್ತೆ ಸಂಕೋನಟ್ಟಿಂದ ಹತ್ತನಿ ಹೋಗುತ್ತಾನೆ ಈ ಉದ್ದು ಬಿದ್ರು ಸುಮ್ಮ ಹಾತು ಅಲ್ಲ ಬರತಿ ನೀ ನನ್ನ ಮನಿ ಮಾಡ್ತಾರೋ ಬಗಲ ಮಾಡ್ತಾರೋ ಅಲ್ಲಿ ಹಳದಾಗ ಸುಡಾಕ ತೊಳಂಗಿಲ್ಲ ಹತ್ತು ರೂಪಾಯಿ ತೊಳಂಗಿಲ್ಲ ಪಾಪ ಹ್ಞೂ ತಂದೆಲ್ಲ ಸಾಲಕ್ಕೆ ನಿಲ್ಲಿಸಿರವ್ರು ಏನ್ರಿ ಬಿದರ ಇಳುಸು ಕೂಡ ಈ ಉದ್ದು ಬಿದರ ತೊಂದ್ರಿ ಇಳುಸು ಕೂಡ ವ್ಯಾಪಾರ ಆತ್ರಿ ನೋಡು ನನ್ನ ಹೆಂಗೈತಿನ ಇಡೀ ಕೂಡ ನನ್ನ ತೊಗೊಂಡು ಹೊಂಟ್ರ ಕರಿ ಒಂದು ಗೊತ್ತಿರಲಿ ಸರ್ಕಸ್ದವ್ರು ತಗೊಂಡು ಹೊಂಟ್ರಿ ಎಲ್ಲಿ ಹೊಂಟರು ಸರ್ಕಸ್ದವ್ರ ಎಲ್ಲ ಬಿದ್ರ ಖಾಲಿ ಹಾಕೋತ ಬಂದು ಆದ್ರೆ ಈ ವಂಕ ಬಿದ್ರೆ ಯಾರು ತಗೊಳ್ಳಿಲ್ಲ ಅದು ಬೇದ್ ನೆನಪಟ್ಟ ಮನುಷ್ಯನಿಂದ ಒಟ್ಟಾಗ ಹೋಗಂಗಿಲ್ಲ ಅಂತ ಕತ್ತ ಕೆಲವೊಂದು ಮನುಷ್ಯನಿಂದ ಒಟ್ಟ ಹೋಗಂಗಿಲ್ಲ ನಂದು ಹೆಂಗ ನಂದು ಹೆಂಗ ಈ ಸಂಕೋನಟ್ಟಿ ಬಸವನ ಗುಡಿಯವ್ರು ಹೋಗಿರಲ್ಲಿ ಅವರೊಂದು ಪಲ್ಲಕ್ಕಿ ಮಾಡಿ ಇದ್ದರು ಬಸವಣ್ಣದ ಅದಕ್ಕೆ ವಂಕ ಬಿದರ ಬೇಕ ಏನೇನು ಮಾಡ ವರ್ಷ ಸಾಥ ಹುಡುಕ್ಯಾಡ ಹಾಕ್ತೀವಿ ಆತು ಇನ್ನೊಂದು ಸಾವಿರ ಹೆಚ್ಚು ತೌಕರ್ಯ ಕೊಡೋದರು ಅವ್ರು ಬಿದ್ರಾ ತೊಗೊಂಡ್ ಬಂದು ಸಾಗವಾನಿದ ಪಲ್ಲಕ್ಕಿ ಮಾಡಿ ಮ್ಯಾಗ ಅದನ್ನೆಲ್ಲ ಚೆನ್ನಾಗಿ ಕುಣಿಸಿ ಅದಕ್ಕೆಲ್ಲ ಬೆಳ್ಳಿ ಬಡಿಸಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಸವೇಶ್ವರ ಜಯಂತಿ ಪಲ್ಲಕ್ಕೆ ಹೊಂಡಿತ್ರಿ ಇದು ಉದ್ದಿತ್ತಲ್ಲ ಈ ತರದೊಂದಿಟ್ಟು ಕತೆ ಐತಿನ ಈ ಉದ್ದ ಇತರಲ್ಲ ಅರ್ವತ್ ಕೂಗದ ಈ ಸರ್ಕಸ್ದವ್ರು ಅವ್ರು ತೊಗೊಂಡಿರ ಕಡೆ ಒಂದು ಕಂಬ ಇಚ್ಚಿ ಕಡೆ ಒಂದು ಕಂಬ ಈ ಉದ್ದ ಬಿದ್ರ ಅಡ್ಡ ಕಟ್ಟಿ ಗೆಜ್ಜಿ ಕಟ್ಕೊಂಡು ಹೆಣ್ಮ ಕಳತ್ರಿ ಮ್ಯಾಗ ಕುನಕೋತ ಅಚ್ಚಿ ಕಡೆ ಹೋಗ್ತಿದ್ರಿ ಎಲ್ಲರೂ ಚಪ್ಪಲ್ಯ ತೊಳ್ಯವ್ರ ತೊಳ್ಯಾವ್ರ ಆ ಕಮಕಿ ಕಮಕಿ ಉದ್ದು ಕಟ್ಟಿ ಅವ್ರು ಹಿಂಗೆ ಹಿಂಗೆ ಮಾಡಿ ಹೋಗ್ತೀರಿ ಮೂವತ್ತೊಂದು ಮಂದಿ ದಿವಸಾಗ ಮೂರು ಆಟ ಮೂರು ಸಲ ಕುಣ್ಯವ್ರ ತುಳಸ್ಕೊಂಡು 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 ನೆಳ್ಳಕತ್ತೈತ್ರಿ ಅದು ಯಾವ್ದ ನಾ ಉದ್ದಂದ್ ಅಡ್ಡ ಬಿದ್ದಿತ್ತು ಈಗ ಬಾಯನ ಬುರ್ಗ್ ಬರಾತಿತ್ತು ಇವರು ಬಸವನ್ ಗುಡಿಯವ್ರ ಪಲ್ಲಕ್ಕಿ ತಗೊಂಡ ಅದಕ್ಕೆ ಹೂವಿನ ಮಾಲಿ ಹಾಕಿ ಕಾಯಿ ಬಾನ ಎಲ್ಲರೂ ಹೆಗಲ ಮ್ಯಾಗೆ ಬಿದ್ರ ಎಲ್ಲರ ಹೆಗಲ ಮ್ಯಾಗ ಬಾಳೆಹಣ್ಣ ಹಾರಿಸೋದು ಕಾರಿಕ ಹಾರಿಸೋದು ಎಲ್ಲರೂ ಬೆಳಗುವುದು ದೇವ್ರ ತೆಕಿತ್ತದ ಎಲ್ಲರೂ ನಾನಿತ್ ಹೆಗಲ ಮ್ಯಾಗ ತೋಳಾತಿರಿ ಇದನ್ನ ಅದನ್ನ ತೊಡ್ಯತಿರು ಸರ್ಕಸ್ ಸಕೋನಟ್ಟಿಯಾಗ ಬಂದಿತ್ತದ ಆರು ಗಂಟೆ ಆಟ ಚಾಲು ಆಗಿತ್ತು ಇವ್ರ ಪಲ್ಯಕ್ಕೆ ಹೊಂಟಿತ್ತು ಎರಡು ರೀ ನೀರು ಹಾಕಿರು ಅದಕ್ಕೆ ಸರ್ಕಸ್ ಬಾಗಿಲು ಬಂದು ನಿಂತಿದ್ದ ನೀರು ಹಾಕತ್ತಿರು ಈ ಹೆಗಲ ಮ್ಯಾಗ ಎಲ್ಲರೂ ತೊಗೊಂಡು ಕುನಿದು ನೋಡಿ ಅದು ತುಡಿಸ್ಕೋತಿತ್ಲ ನಿಂದೇನು ಬಿಡು ಸುಡಾಕೆ ತೊಳಂಗಿಲ್ಲ ಅಂತಿತ್ಲ ಅದ ತುಳಿಸ್ಕೋತ ಹೊರಗೆ ನೋಡ್ತಿದ್ದು ಸಣ್ಣ ತಂಗಿನ ತಂಗಿ ಅತ್ತು ಇಲ್ಲಾರೋ ನಮ್ಮವ್ರದ ಅವಾಜ್ ಬರತ್ತಿದ ಏನಿತ್ತು ಪಲ್ಲಕ್ಕಿ ನೋಡ್ತು ಯಾಕ ಅಕ್ಕ ನಿನ್ ಹೆಂಗೆ ಓದ್ತದೆ ನಾನಾ ದೊಡ್ಡ ಕೆಂತ ಅಹಂಕಾರದಿಂದ ಸೆಟ್ಟದ ಸೊಕ್ಕಲೆ ನೀವ ಈ ಸರ್ಕಸ್ದವ್ರ ಕಾಲಾಗ ತುಳದಾಡಿ ನನ್ನ ಮನ್ನ ಮಾಡ್ರು ನೀ ಬಾಗಿ ತಾಗಿ ನಡೆದತ್ತ ನೀ ದೇವ್ರ ಪಲ್ಲಕ್ಕಿಗೆ ಹೇಗಲ್ ಆಗ ದೇವರ